ಉತ್ತಮ ಸೌಲಭ್ಯಗಳನ್ನ ನಾನು ಶ್ಲಾಘನೆ ಮಾಡೋದು ನನ್ನ ಕರ್ತವ್ಯ, ಅದನ್ನು ಮಾಡ್ತಾ ಇದ್ದೀನಿ. ಕಳೆದ ವರ್ಷ ಆಗ್ರಾ ಕ್ರಾಸ್ನಲ್ಲಿ ವಾರಕ್ಕೆ 3-4 ಡೆಡ್ ಬಾಡಿಗಳನ್ನ ನಾವು ಎತ್ತಾ ಇದ್ವಿ. ಆ ಬಾಡಿಗಳನ್ನ ಎತ್ತಬೇಕಾದ್ರೆ ನಮ್ಗೆ ಕಣ್ಣೀರು ಬರ್ತಾ ಇತ್ತು, ನನ್ನ ಸಿಬ್ಬಂದಿಗಳು ಬಹಳ ವ್ಯಥೆ ಪಡ್ತಾ ಇದ್ವಿ. ಅವ್ಯವಸ್ಥಿತ ಒಂದು ರಸ್ತೆಗಳು ಡೈರೆಕ್ಟ್ ಆಗಿ ಕನಕಪುರ ರೋಡ್ ಟರ್ನ್ ಆಗುತ್ತೆ, ಹೀಗಾಗುತ್ತೆ. ಜೊತೆಗೆ ನಾನು ಪ್ರಥಮ ಸಭೆ ಅನ್ಸುತ್ತೆ, ಆ ಮೇಡಮ್ ಅವ್ರಿಗೆ ನಾನು ಅಧ್ಯಕ್ಷರಿಗೆ ಮತ್ತೆ ಎಲ್ಲ ನಾಗರಿಕರಿಗೆ ನಾನು ಸದಸ್ಯರಿಗೆ ಕೇಳ್ಕೊಂಡಿದ್ದೆ, ಮುಂದೊಂದು ದಿನ ನಿಮ್ಮ ತಾತ್ಕುಣಿ ಭಾಗ ಈ ಆಗ್ರಾ ಪಂಚಾಯತಿಯ ಗ್ರಾಮದ ನಾಗರಿಕರೇ ಸಾವಿಗೀಡಾಗ್ಬೋದು ನೋಡಿ, ದಯವಿಟ್ಟು ನೀವೆಲ್ಲರೂ ಮನಸ್ಸು ಮಾಡಿ ನನ್ನ ಒಂದು ಸಲಹೆ, ಪೊಲೀಸ್ ಇಲಾಖೆ ಸಲಹೆಗಳನ್ನ ತಗೊಳ್ಳಿ, ಒಂದು ರೋಡನ್ನ ಕ್ಲೋಸ್ ಮಾಡೋಣ ಅಂತ ಹೇಳಿದೆ. ಆಯ್ತು ಸರ್, ಅದನ್ನ ನಾವು ಮನವಿ ಮಾಡ್ತೀವಿ ಅಂದ್ರು. ಅಚಾನಕ್ ಅದೇ ದುರದೃಷ್ಟವೋ ಆ ಹೇಳಿ ಒಂದು 5 ದಿನಗಳಲ್ಲೇ ಕೂಡ ಇದೇ ನಮ್ಮ ತಾತ್ಗುಣಿಯ ಮುನಿವೆಂಕಟಪ್ಪ ಮತ್ತು ರತ್ನಮ್ಮ ಹೋಗ್ಬೇಕಾದ್ರೆ ಸ್ಪಾಟ್ ಆಯ್ತು, ಗಂಡ ಹೆಂಡತಿ ಸ್ಪಾಟ್ ಆದ್ರು. ನಾನು ಹೇಳಿದೆ, ಆಗ ಎಲ್ಲರೂ ಕೂಡ ಅಧ್ಯಕ್ಷರಿಂದ ಹಿಡ್ಕೊಂಡು ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ಕೂಡ ಸಹಮತ ಕೊಟ್ಟು ಆ ಅಧ್ಯಕ್ಷರ ಪ್ರತಿ ಮಂಜುನಾಥ್ ಮತ್ತು ಕೆಲವೊಂದೆಲ್ಲ ಅಧಿಕಾರಿಗಳು ಒಂದು ಸದಸ್ಯರು ಅವರೇ ಖುದ್ದು ನಿಂತು ನಾನೇನ್ ಸಜೆಸ್ಟ್ ಮಾಡಿದೆ, ಆ ಒಂದು ರೋಡ್ ಡಿವೈಡರ್ ನ ಬ್ಲಾಕ್ ಮಾಡಿದ್ರು. ಆ ಬ್ಲಾಕ್ ಆದಾಗ್ಲಿಂದ ಇದುವರೆಗೂ ಅಲ್ಲೊಂದು ಸಾವಾಗ್ಲಿಲ್ಲ. ಸೊ ಅದಕ್ಕೆ ಕಾರಣ ನಿಜ ಅಂದ್ರೆ ಕ್ಲಾಪ್ಸ್ ಹೇಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆ ಎಲ್ಲ ಸದಸ್ಯರು ಕೂಡ ಈ ಒಂದು ಶ್ಲಾಘನೆ ಇದು ಮಾಡುತ್ತೆ. ಅಂದ್ರೆ ಕೆಲಸ ಮಾಡಕ್ಕೆ ಹೊರಟಾಗ ನಾವು ನಾಗರಿಕರಿಗೆ ಅನುಕೂಲವಾಗುವಂತ ಕೆಲಸಗಳನ್ನ ಮಾಡಬೇಕು. ಮತ್ತೆ ನಾನೊಂದು ಕೆಲವೊಂದು ಮನವಿ ಮಾಡಿದ್ದೆ, ನಾವು ರೋಡ್ಸ್ ಹೋಗ್ಬೇಕಾದ್ರೆ ಹೊರರಲ್ಲಿ ಹೋಗ್ಬೇಕಾದ್ರೆ ಕಾರ್ ಗತ್ತಲು, ಸಂಜೆ ಆಯ್ತು ಅಂದ್ರೆ ತುಂಬಾ ಕತ್ತಲಿದೆ, ಅಲ್ಲಿ ಹೆಣ್ಮಕ್ಳು ಹೋಗ್ತಾರೆ, ಬೆಂಗಳೂರಿಗೆ ಡ್ಯೂಟಿಗೆ ಹೋಗಿರ್ತಾರೆ, ಅಲ್ಲಿಂದ ಹೋಗ್ತಾರೆ, ಅದೊಂದು ಲೈಟಿಂಗ್ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರೆ ಇವಾಗ ಅದು ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅದಕ್ಕೂ ಕೂಡ ನಾಗರಿಕರ ಪರವಾಗಿ ನಾನೊಂದು ಶ್ಲಾಘನೆಯನ್ನು ವ್ಯಕ್ತಪಡಿಸ್ತೇನೆ. ಮತ್ತೆ ಕುಪ್ಪಾರೆಡ್ಡಿ ಕೆರೆ ಹತ್ರ I mask ಇದು ಮಾಡಿದ್ದ ನಂದು ಕೂಡ ಒಂದು ಪೊಲೀಸ್ ಇಲಾಖೆಯ ವತಿಯಿಂದ ಮನವಿ ಇತ್ತು, ಅದಕ್ಕೂ ಕೂಡ ಉತ್ತಮ ಸ್ಪಂದನೆ ಬಂದಿದೆ. ಮತ್ತೆ ತಾತ್ಕುಣಿನಲ್ಲಿ ಅತಿಯಾದಂತಹ ಒಂದು ಟ್ರಾಫಿಕ್ ಕಿರಿಕಿರಿ ಇದೆ ಅಂತ ಕೆಲವು ನಾಗರಿಕರು ಹೇಳಿದ್ರು. ಖಂಡಿತ ನಾನು ಅಧ್ಯಕ್ಷರಿಗೆ ಮತ್ತು ಎಲ್ಲ ಗ್ರಾಮ ಪಂಚಾಯತಿಯ 30 ಸದಸ್ಯರನ್ನು ಕೇಳ್ಕೊಳ್ಳೋದಿಷ್ಟೇ, ಇಲ್ಲಿ ಕಿರಿದಾದ ರಸ್ತೆಯಲ್ಲಿ ವಾಣಿಜ್ಯ ವಹಿವಾಟುಗಳು ಜಾಸ್ತಿ ಇರೋದ್ರಿಂದ ಫುಟ್ಪಾತ್ಗಳನ್ನ, ಪಾದಚಾರಿ ರಸ್ತೆಗಳನ್ನೇ ಬೋರ್ಡ್ಗಳು ಇನ್ನೊಂದು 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 ವಗೈರೆ ಇಟ್ಕೊಂಡಿದ್ದಾರೆ. ಅದಕ್ಕೆ PDO sir ಇದ್ದಾರೆ. ಇದು ಪೊಲೀಸ್ ಇಲಾಖೆಯ ಕಾರ್ಯ ಅಲ್ಲ. ನೀವು ಫುಟ್ಪಾತ್ ಬರುವ ಕಾರ್ಯಗಳನ್ನ ಮಾಡೋದಾದ್ರೆ ನಾನು ಅಗತ್ಯ ಸಿಬ್ಬಂದಿಯನ್ನು ನಿಲ್ಲಿಸಿ ನಾನು ನಿಮಗೆ ರಕ್ಷಣೆ ಕೊಡ್ತೇನೆ. ಯಾಕೆಂದ್ರೆ ಇದು ನಾಗರಿಕರು ಕೇಳ್ತಿರೋದು ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಒಂದು ಅತಿ ಮುಖ್ಯವಾದಂತ ಪ್ರಶ್ನೆ. ಅದ್ರ ಬಗ್ಗೆ ತಾವು ಅಧ್ಯಕ್ಷರು ಮತ್ತು ಸದಸ್ಯರು ಒಂದು ಕುತ್ಕೊಂಡು ಒಂದು ಒಳ್ಳೆಯ ಕೆಲಸ ಆಗ್ಬೇಕಾದ್ರೆ ನೀವೆಲ್ಲ ಕುತ್ಕೊಂಡು ಸಹಮತದಿಂದ ಬಂದು ಫುಟ್ಪಾತ್ ತರುವ ಯಾರೇ ಆಗ್ಲಿ ಫುಟ್ಪಾತ್ ತರುವ ಕಾರ್ಯಕ್ರಮ ನಿಮ್ಮ ಪಂಚಾಯತಿ ಅಭಿವೃದ್ಧಿ ಕಾರ್ಯಾಲಯದಿಂದ ಆಗ್ಬೇಕು. ಅದು ಮಾಡದಿದ್ರೆ ನಾನು ನಿಮ್ಗೆ 24 ಗಂಟೆ ಟೈಮ್ ಕೂಡ ನಾನು ನಿಮ್ಗೆ ಪೊಲೀಸ್ ಸಹಕಾರವನ್ನು ನಾನು ಕೊಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದರಿಂದ ನಾಗರಿಕರ ಒಂದು ಇದಕ್ಕೂ ಅನುಕೂಲ ಆಗುತ್ತೆ. ಮತ್ತೆ.